Guys, welcome to my YouTube channel. Subscribe and share, comment ಮಾಡಿ. ಚೆನ್ನಾಗಿದ್ರೆ ಮತ್ತೆ ಕಮೆಂಟ್ ಮಾಡಿ. ಮುಂದೆ ಬ್ಲಾಗಲ್ಲಿ ಹೊಸ್ದಾಗಿ ಏನೋ ತೋರ್ಸಕ್ಕೆ ಟ್ರೈ ಮಾಡ್ತೀವಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಒಂದು ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ, ಆದ್ರೆ ಒಂದು ಲೈಕ್
ಯಾಕಪ್ಪ, ಏನೇ ಅದ ಭಯ ಹಾಕಿದೆ?
ಪರ್ವತ ಆಗ್ಬಿಟ್ಟ ನಮ್ಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನ್ ದಿನಾಡಕ್ ಕುಂತೀವ, ನಾನ್ ಬಿಟ್ಟು ನೀನ್ ಆಡಲ್ಲ ನಾನು ತುಮಕೂರು ಮ್ಯಾಗ ನಮ್ಗೆ ಗೊತ್ತಿಲ್ಲ.
ದೇಶ ರೀ, ನಾವು ಕೊಟ್ಟಿರೋ ದೇಶ ರೀ ಇದು.
ಆಯ್ತು ಬಿಡು, ಏನೇ ನಾನು ಪೋತರಾಜ ಮಾಡ್ಬೇಕು ಮಾಡಿದೆ ನೀನು?
ಬಾಬಾ.
ಹೆಂಗ್ ಕಾಣಕೈತ್ ನೋಡ್ತಾರೆ ತಾಯಿ ನಾನು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನ್ ನೋಡ್ಕೊಂಡ್
ಏ, ಇಷ್ಟಿ ಕರ್ಕೊಂಡ್ ನಾನು ಕಡೆ.
ನಮ್ಮ ಊರಿಗೆ ಹೊಸದಾಗಿ ಸ್ವಾಮಿಗಳ ಎಂಟ್ರಿ ಆಗ್ತದೆ.
ತಡೆ.
ಏನ್ ಮಾಡ್ಲಿ, ಆಳ್ಬೇಕಾನವ ನೋಡಾಗ ಕೆಪ್ಸ. ಆಯ್ತಾ, ಏನ್ ಮಾಡ್ಲಿ? ಆಯ್ತು, ನೀನ್ ತಾನು ಮಾಡಿ ತುಳಿ ಎದೆ ತುಸ್ ನೋಡಿ ನಿನ್ನ ನಾವ್ನ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಅದ್ ನೋಡ್, ಹುಡುಗರ ನೋಡಕೈತವ.
ಗುರುಗಳೇ.
ಹಾ ಶಿಷ್ಯ.
ನಮ್ಮ ಜಾತಕದಾಗ ಭಾಳ ಸಮಸ್ಯೆ ಅವ ನೋಡ್ರಿ, ಸ್ವಲ್ಪ ಸಮಸ್ಯೆ ಇದ್ರ ಪರಿಹಾರ ಹೇಳ್ರಿ ಒಂದು ಏನನ.
ಹಾ ಶಿಷ್ಯ. ಶಿಷ್ಯ, ನಿನ್ನ ಹೆಂಡತಿ ಹೆಸರು ಕಲ್ಲವ್ವ.
ಹೌದು ಗುರುಗಳೇ.
ನಿನಗ ಆರು ಮಕ್ಕಳಾರ.
ಹೌದು ಗುರುಗಳೇ.
ಮೂರು ನಿನವು, ಮೂರು ಮಂದಿವು.
ಹಾ ಗುರುಗಳೇ.
ಆ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇದೇ ಹೊಡಿಬೇಡ ಶಿಷ್ಯ. ಮೂರು ಮೂರು
ನಮಗೆಲ್ಲ ಗೊತ್ತಾಗೋಯ್ತು.
ಶಿಷ್ಯ, ಎದೆ ಹೊಡಿಬೇಡ. ಮೂರು ನಿನವು ಅಂದ್ರೆ ನಿನ್ನ ಗಂಡು ಮಕ್ಕಳು, ಮೂರು ಮಂದಿವು ಅಂದ್ರೆ ಬೇರೆ ಮನೆಗೆ ಹೋಗೋ ಹೆಣ್ಮಕ್ಳು. ಆ ಗುರುಗಳ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಶಿಷ್ಯ, ನಿನ್ನ ಹೆಂಡತಿ ಹೆಸರು ಕಲ್ಲವ್ವ, ನಿನಗ ಆರು ಮಕ್ಕಳು, ಮೂರು ನಿನವು, ಮೂರು ಮಂದಿವು.
ಅಷ್ಟೇ.
ಶಿಷ್ಯ, ನಿನ್ನ ಹೆಂಡತಿ ಹೆಸರು ಕಲ್ಲವ್ವ, ನಿನಗ ಆರು ಮಕ್ಕಳಾರ.
ಹೌದು ಗುರುಗಳೇ.
ಮೂರು ಹೆಣ್ಣು, ಮೂರು ಗಂಡು.
ಹೌದು ಗುರು.
ಮೂರು ನಿನವು, ಮೂರು ಮಂದಿವು.
ಹಾ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಗುರುಗಳೇ, ನನಗೆ ಭಾಳ ಸಮಸ್ಯೆಗಳಾಗವ, ಸ್ವಲ್ಪ ಈ ಜಾತಕ ನೋಡ್ರಿ ಹೇಳ್ರಿ ಸ್ವಲ್ಪ ಏನೋ ನಮ್ಗೆ ಸಮಸ್ಯೆ.
ಗುರುಗಳೇ.
ಏನು ಶಿಷ್ಯ?
ಸ್ವಲ್ಪ ಜಾತಕ ನೋಡ್ರಿ ನಮ್ಮದು.
ಆಯ್ತು, ಈ ಕಡೆಯಿಂದ ಬರ್ ಕ್ಯಾಮ್ರಾ ಸ್ವಲ್ಪ.
ಹಿಂದೆ ಯಾರೋ ಅದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ, ಸೈಲೆಂಟ್, ಸೈಲೆನ್ಸ್. ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.